ಅವ್ರಿಗೆ ಇನ್ನೊಂದು ಹೆಸರೇ ಕನಕದಾಸರು. ಅವರು ಮೂಲತಃ ಹಾವೇರಿ ಜಿಲ್ಲೆಯ ಶಿಗ್ಗಾವಿಲಿ ತಾಲೂಕಿನ ಬಾಡ ಅನ್ನೋ ಗ್ರಾಮದಲ್ಲಿ ಹುಟ್ಟಿ, ನಂತರ ಒಬ್ಬ ಯೋಧನಾಗಿ, ಬಂಕಾಪುರದಲ್ಲಿ ಒಬ್ಬ ಯೋಧನಾಗಿ ಸಾಕಷ್ಟು ಸೈನ್ಯದಲ್ಲಿ ಪಳಗಿ, ಅದರಿಂದ ಕರ್ನಾಟಕ ಸರ್ಕಾರ 2008ರಲ್ಲಿ ಕನಕದಾಸರ ಜಯಂತಿಯನ್ನು ಆಚರಿಸಬೇಕು ಅಂತ ಹೇಳಿ ಸರ್ಕಾರದಿಂದ ಅಧಿಕೃತವಾಗಿ ಘೋಷಣೆ ಆದಾಗ ಅಂದಿನಿಂದ ಇಂದಿನವರೆಗೂ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಕನಕ ಜಯಂತಿಯನ್ನು ಆಚರಿಸುತ್ತಾ ಬಂದಿದ್ದೇವೆ. ಈಗ ಈ
ಇವತ್ತಿನ ಶ್ರೀ ಭಕ್ತ ಕನಕದಾಸು ರವರ 538ನೇ ಜಯಂತಿಯ ಸಂದರ್ಭ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಅವರ ಜಯಂತಿಯನ್ನು ಆಚರಿಸಬೇಕು ಅಂತ ಸನ್ಮಾನ್ಯ ಕುಲಪತಿಗಳು ಆದೇಶ ಮಾಡಿದರು. ಅದರ ಪ್ರಯುಕ್ತ ಇವತ್ತು ಆ ಜಯಂತಿಯನ್ನು ಸಾಂಕೇತಿಕವಾಗಿ ಆಚರಿಸ್ತಾ ಇದ್ದೀವಿ. ಈ ಜಯಂತಿಗೆ ಅಧ್ಯಕ್ಷತೆ ವಹಿಸಿರುವ ಸನ್ಮಾನ್ಯ ಕುಲಪತಿಗಳಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆ ನಮ್ಮ ಕುಲಸಚಿವರು ಬರ್ತಾರೆ, ಹಾಗೆ ನಮ್ಮ ಇಂಜಿನಿಯರಿಂಗ್ ವಿಭಾಗದ ಇಂಜಿನಿಯರ್ ಇದ್ದಾರೆ, ಹಾಗೆ ನಮ್ಮ ಎಲ್ಲ ಅಧ್ಯಾಪಕರು, ಅಧ್ಯಾಪಕೇತರ ಮಿತ್ರರು ಇದ್ದಾರೆ.
ಮಾಡ್ತೀವಿ, ಎಷ್ಟು ನೇರಳೆ ಒಂದು ಲೆಟ್ರ್ ಕೊಟ್ಟು ಮಾಡ್ತೀವಿ ಅಂತ ಒಂದು ಮಾತು ಹೇಳ್ಬಿಡಿ ಸರ್.
ಅವ್ರಿಗೆಲ್ಲರೂ ಈ ಜಯಂತಿಗೆ ಸ್ವಾಗತ ಬಯಸುತ್ತೇನೆ. ಈಗ ನಮ್ಮ ರಿಜಿಸ್ಟ್ರಾರು ಪರೀಕ್ಷಾಂಗ ವಿಭಾಗದವರು ಪ್ರೊಫೆಸರ್ ಆನಂದ್ ಕುಮಾರ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಬಯಸುತ್ತೇನೆ. ಕನಕದಾಸರು ಪ್ರಸಿದ್ಧ ಕವಿ, ಸಂಗೀತಗಾರ, ಕೀರ್ತನಕಾರ, ತತ್ವಜ್ಞಾನಿ, ಉಡುಪಿ ಶ್ರೀಕೃಷ್ಣನ ಅನನ್ಯ ಭಕ್ತರು. ಹಾಗೆ ಕಾಗಿನೆಲೆಯ ಆದಿಕೇಶವನ ಪರಮ ಭಕ್ತರು ಕೂಡ. ಶ್ರೀ ವ್ಯಾಸರಾಯರು ಮೆಚ್ಚಿದ ಶಿಷ್ಯನು, ದಾಸಕೂಟದಲ್ಲಿ ಪ್ರಮುಖರಾಗಿದ್ದರು. 316 ಕೀರ್ತನೆಗಳು, 5 ಮುಖ್ಯ ಕಾವ್ಯ ಕೃತಿಗಳು ರಚಿಸಿದ್ದಾರೆ. ಗ್ರಾಮೀಣ ಕನ್ನಡ ಭಾಷೆಯನ್ನು ತನ್ನ ಕೀರ್ತನೆಗಳಲ್ಲಿ ಬಳಸಿದ ಮಹಾಮೇಧಾವಿ. 15, 16ನೇ ಶತಮಾನದಲ್ಲಿ ಜಾತಿ ವ್ಯವಸ್ಥೆಯನ್ನು ಕುರಿತು ಕುಲ ಕುಲ ಕುಲವೆಂದು ಹೊಡೆದಾಡದಿರಿ ಎಂದು ಸಮರ ಸಾರಿದರು.
ಕನಕದಾಸರು ಎಲ್ಲಿ ನೋಡಿದಲ್ಲಿ ರಾಮ ಎಂಬ ಅನುಭೂತಿಯಲ್ಲಿ ಶ್ರೀಹರಿಯನ್ನು ಕಂಡ ಬಳಿಕ ಬದುಕಿದನು ಬದುಕಿದನು ಭವಯನಿಗೆ ಹಿಂಗಿತು ಎಂಬ ಧನ್ಯತಾ ಭಾವವನ್ನು ತೋರಿಸಿರುತ್ತಾರೆ. ತಾಯಿ ತಂದೆಯ ಬಿಟ್ಟು ತಪನ ಮಾಡಲು ಬಹುದು, ದಾಯಾದಿ ಬಂಧುಗಳ ಬಿಡಲು ಬಹುದು, ಕಾಯತ ಮುನಿದರೆ ರಾಜ್ಯವನ್ನೇ ಬಿಡಬಹುದು, ಕಾಯಜ ಪಿತ ನಿನ್ನ ಅಡಿಯ ಬಿಡಲಾಗದು. ಪ್ರಾಣದಾಯಕನಾದ ಆದಿಕೇಶವರಾಯ ಜಾನ ಶ್ರೀಕೃಷ್ಣ ನಿನ್ನಡಿಯ ಬಿಡಲಾಗದು ಎಂದು ತನ್ನ ಕೀರ್ತನೆಗಳಲ್ಲಿ ಸಮಾಜಕ್ಕೆ ನೇರ ಮತ್ತು ಖಚಿತ ಸಂದೇಶಗಳನ್ನು ನೀಡಿದ್ದಾರೆ. ಅಂತಹ ಮಹಾನ್ ವ್ಯಕ್ತಿಯನ್ನು ಕುರಿತು ಇಂದು ನಾವು ಜಯಂತಿಯನ್ನು ನಡೆಸ್ತಾ ಇರೋದು. ಸನ್ಮಾನ್ಯ ಕುಲಪತಿಗಳು ಇನ್ನೊಂದು ದಿನ ಇವರ ಕೀರ್ತನೆಗಳ ಬಗ್ಗೆ ಒಂದು ಸಮಾವೇಶ ಮಾಡಿ ದೊಡ್ಡವರನ್ನು ಕರೆಸಿ ಒಂದು ದೊಡ್ಡದಾಗಿ ಸಮಾರಂಭ ಮಾಡೋಣ ಅಂತ ತಿಳಿಸಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ವಂದನೆಗಳು ಸಲ್ಲಿಸ್ತೀನಿ. ಈಗ ನಮ್ಮ ರಿಜಿಸ್ಟ್ರಾರ್ ಸರ್ ಬಂದಿದ್ದಾರೆ, ಅವ್ರಿಗೂ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೀನಿ. ಈ ಅವಕಾಶ ನೀಡಿದ್ದಕ್ಕೆ ಮಾನ್ಯ ಕುಲಪತಿಗಳಿಗೆ ಧನ್ಯವಾದ ತಿಳಿಸ್ತೀನಿ. ನಮಸ್ಕಾರ.
ನಾವು ಇವತ್ತು ಸಾಂಕೇತಿಕವಾಗಿ ಆಚರಣೆ ಮಾಡಿ ಮತ್ತು ಇನ್ನೊಂದು ದಿವಸ ನಾವು ಅದ್ಭುತವಾಗಿ ಒಂದು ಕಾರ್ಯಾಗಾರವನ್ನು ಮಾಡಬೇಕು. ಅಲ್ಲಿ ಕನಕದಾಸರ ಬಗ್ಗೆ ಏನು ಡೀಟೇಲನ್ನು ಡಿಸ್ಕಷನ್ ಮಾಡಬೇಕು ಅಂತ ನನ್ನ ವಿಚಾರ ಇದೆ. ಹೀಗಾಗಿ ಇನ್ನೊಂದು ದಿವಸ ನಾವು ಅದರ ಬಗ್ಗೆ ಕನಕದಾಸರ ಜಯಂತಿ ಉತ್ಸವದ ಬಗ್ಗೆ ಆಚರಣೆ ಮಾಡೋಣ. ತಮಗೆಲ್ಲ ಗೊತ್ತಿದೆ, ಕನಕ ಅಂದರೆ ದಾಸ ಸಾಹಿತ್ಯಗಳು ಮತ್ತು 12ನೇ ಶತಮಾನದಿಂದ 15ನೇ ಶತಮಾನದವರೆಗೆ, 15ನೇ ಶತಮಾನದಲ್ಲಿ ಮತ್ತೆ ಭಕ್ತಿ ಮೂಮೆಂಟ್ ಸ್ಟಾರ್ಟ್ ಆಯಿತು. ತಮಗೆಲ್ಲ ಸಾಹಿತಿಗಳಿಗೆ ಗೊತ್ತಿರ್ತದೆ. 15ನೇ ಶತಮಾನದಿಂದ ಭಕ್ತಿ ಮೂಮೆಂಟ್ನಿಂದ ಅವರು ಸಿಗ್ಗಾಂವ್ನಲ್ಲಿ, ಆ್ಯಕ್ಚುಲಿ ಬ್ಯಾಡಗಿ ಅಂತಾರೆ ಈಗ ಫೇಮಸ್ ಬ್ಯಾಡಗಿ ಮೆಣಸಿನ್ಕಾಯಿ, ಅಲ್ಲಿ ಅವರು ಜನ್ಮ ತಾಳಿದ್ರು. ಅವರು ಇಲ್ಲಿ ನಾವು ಮಾನವ ಕುಲ ಒಂದೇ, ಮತ್ತು ಈಗಾಗಲೇ ರಮಾನಾಥಂ ನಾಯ್ಡು ಹೇಳಿದ್ದಾರೆ, ಏನು ನಾವೆಲ್ಲ ಕುಲ ಕುಲವಂದ ಯಾಕೆ ಬಡ್ದಾಡ್ತೀರಿ ಅಂತ. ಅಂದರೆ ಅವರು ಇಂಥ ಅದ್ಭುತ ಸಂತರು ಮತ್ತು ತತ್ವಜ್ಞಾನಿಗಳು ಮತ್ತು ದೇವರನ್ನು ಆ್ಯಕ್ಚುಲಿ ಸಾಕ್ಷಾತ್ಕಾರ ಮಾಡಿಸ್ಕೊಂಡಂತಹ ಭಕ್ತ ಅಂತ ನಾನು ಅನ್ನಿಸ್ಬೋದು. ಯಾಕಂದರೆ ಉಡುಪಿ ಶ್ರೀಕೃಷ್ಣನ ಒಂದು ಪಿಕ್ಚರ್ ಇದೆ, ತಮಗೆಲ್ಲ ಗೊತ್ತಿರ್ಬೋದು. ಎಷ್ಟು ಭಕ್ತಿ ಇತ್ತು. ಈವನ್ ಮಗ ಎಲ್ಲ ಕೆಸರಲ್ಲಿ ತುಳಿದ್ರೂ ಆ ಭಕ್ತಿಯಿಂದ ಅದು ಅವ್ರಿಗೆ ಗಮನಕ್ಕೆ ಇಲ್ಲ. ಸ್ವಂತ ಮಗ ಗೊತ್ತದಿಲ್ಲ ನಿಮಗೆಲ್ಲ ಹಿಸ್ಟ್ರಿ.
ಗೊತ್ತು.
ಅದು ಎಲ್ಲ ಆದರೆ ಅದು ಎಲ್ಲ ನೋಡಿದ್ರೆ ಕಣ್ಣೀರು ಬರ್ತವೆ. ಅಂಥ ಸಂತ ನಾವು ಅವರ ಜನ್ಮೋತ್ಸವವನ್ನು ಆಚರಣೆ ಮಾಡಿ ಮತ್ತು ನಮ್ಮ ದಿನನಿತ್ಯದಲ್ಲಿ ಪಾಲನೆ ಮಾಡಬೇಕು ಅಂತ ನನಗೆ ಅನಿಸ್ತದೆ. ಯಾಕಂದ್ರೆ ಬರೀ ಆಚರಣೆ ಮಾಡೋದು ಅಷ್ಟೇ ಅಲ್ಲ, ನಮ್ಮ ಇದ್ದಲ್ಲಿ ಅವರು ಅಟ್ಲೀಸ್ಟ್ 100% ಆಗಲಿಲ್ಲ ಅಂದರೂ ಅವ್ರದ್ದು ಒಂದು ಕಣಮಾದರೂ ನಾವು ಆಚರಣೆ ಮಾಡಿಕೊಂಡು ನಮ್ಮ ಜೀವನವನ್ನು ಸುಧಾರಿಸ್ಕೊಳ್ಬೇಕಂತ ಹೇಳುತ್ತಾ, ಈಗ ಮುಂದೆ ನಾವು ಒಂದು ದಿವಸ ಅದ್ಭುತವಾಗಿ ಇದು ದಿನಾಚರಣೆಯನ್ನು ಆಚರಿಸೋಣ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.